ಕಾಂಗ್ರೆಸ್ನಲ್ಲಿ ದಗ ದಗ ಅಂತಿರೋ ಬೆಂಕಿಯಲ್ಲಿ ಬಿಜೆಪಿ ಜೆಡಿಎಸ್ ಎಕ್ಕ ರಾಜ ರಾಣಿ ಆಟ ಆಡಲು ಮುಂದಾಗಿದೆ. ಆಪರೇಷನ್ಗೆ ಫೇಮಸ್ ಆಗಿರೋ ಬಿಜೆಪಿ ಆ ಶಿವನ ಮೇಲೆ ಅಪಾರ ನಂಬಿಕೆ ಇಟ್ಟಿದೆಯಂತೆ. ರಾಮಭಕ್ತ ಕಮಲ ಕಲಿಗಳು ದಿಢೀರ್ ಶಿವನ ಜಪ ಮಾಡ್ತಾ ಇರೋದು ಯಾಕೆ?
ಕಾಂಗ್ರೆಸ್ನಲ್ಲಿ ಮಾತ್ರವಲ್ಲ ಕ್ರಾಂತಿ, ಕೈದಳದೊಳಗೂ ಕ್ರಾಂತಿ. ಹಸ್ತದೊಳ್ ಆಂತರಿಕ ಕಿತ್ತಾಟ, ಬಿಜೆಪಿ ಜೆಡಿಎಸ್ ಕ್ರಾಂತಿ ಆಟ. ಕೈಕೋಟೆಯಲ್ಲಿ ಬದಲಾವಣೆಯ ಬಿರುಗಾಳಿ, ಮೈತ್ರಿಯಲ್ಲೂ ಸುಂಟರ ಗಾಳಿ. ನಾಯಕತ್ವ ಬದಲಾವಣೆಗಾಗಿ ಕಾಯ್ತಿದೆ ಮೈತ್ರಿ ಪಡೆ, ಸೆಪ್ಟೆಂಬರ್ ಪಗಡೆ. ರಾಜ್ಯದಲ್ಲಿ ಸಿಎಂ ಸಿದ್ದರಾಮಯ್ಯ ಬದಲಾಗಿ ಡಿಕೆ ಶಿವಕುಮಾರ್ ಸಿಎಂ ಆಗ್ತಾರೆ ಅನ್ನೋದು ರೊಟೀನ್ ನ್ಯೂಸ್ ಆಗಿದೆ. ಆದ್ರೆ ಕೈ ಪಕ್ಷದ ಆಂತರಿಕ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಎನ್ಡಿಎ ಪಕ್ಷಗಳು ಹದ್ದಿನ ಕಣ್ಣಿಟ್ಟಿವೆ. ಒಂದು ವೇಳೆ ಸೆಪ್ಟೆಂಬರ್ ತಿಂಗಳಲ್ಲಿ ಸಿಎಂ ಬದಲಾದ್ರೆ ಆಗ ಸಿದ್ದರಾಮಯ್ಯ ಬಣವನ್ನ ಟಚ್ ಮಾಡಿ ಅದರ ಲಾಭ ಪಡಿಬೇಕು. ಒಂದು ವೇಳೆ ಸಿದ್ದರಾಮಯ್ಯ ಪೂರ್ಣಾವಧಿಗೆ ಮುಂದುವರಿಸಿದ್ರೆ ಡಿಕೆಶಿ ಬಣದ ಜೊತೆ ಮಾತುಕತೆಯನ್ನ ನಡೆಸಿ ಆಪರೇಷನ್ ಆಟವನ್ನ ಸದ್ದಿಲ್ಲದೆ ಶುರು ಮಾಡಿವೆ. 139 ಶಾಸಕರ ಅಖಂಡ ಬಲದೊಂದಿಗೆ ಸಿದ್ದು ಸರ್ಕಾರ. ಟಗರು ಸರ್ಕಾರವನ್ನ ಟಚ್ ಮಾಡಲು ಬೇಕು ಬಿಗ್ ಆಪರೇಷನ್. ಏನಿದು ಟಾರ್ಗೆಟ್ 59 ಶಾಸಕರ ರಿಸೈನ್ ಪಾಲಿಟಿಕ್ಸ್. ರಾಜ್ಯದ 224 ಶಾಸಕರ ಪೈಕಿ ಕಾಂಗ್ರೆಸ್ನ 139 ಶಾಸಕರ ಸಂಖ್ಯಾಬಲ ಹೊಂದಿದೆ. ಇನ್ನು ಬಿಜೆಪಿ 63 ಶಾಸಕರ ಬಲ ಇದ್ರೆ ಜೆಡಿಎಸ್ ಕೇವಲ 18 ಶಾಸಕರ ಸಂಖ್ಯಾ ಬಲವನ್ನ ಪಡೆದಿವೆ. ಹೀಗಾಗಿ ಕಾಂಗ್ರೆಸ್ ಸರ್ಕಾರ ಅಲ್ಪಸಂಖ್ಯೆಗೆ ಬೀಳಬೇಕು ಅಂದ್ರೆ ಮೂರನೇ ಒಂದು ಭಾಗ ಅಂದ್ರೆ ಸುಮಾರು 80 ಶಾಸಕರು ಹೊರಬರಬೇಕು. ಹಾಗೆ ದೊಡ್ಡ ಸಂಖ್ಯೆ ಬಲ ಹೊರಗಡೆ ಬಂದ್ರೆ ಮೈತ್ರಿ ಪಕ್ಷಗಳು ಅಧಿಕಾರ ಪಡೆಯುವುದು ಕಷ್ಟವಲ್ಲ. ಇದು ಲೀಗಲ್ ವೇ. ಲೀಗಲ್ ವೇ ಅಲ್ಲಿ ಹೋದ್ರೆ ಯಾವುದೇ ಕಾರಣಕ್ಕೂ ಸರ್ಕಾರ ರಚನೆಯಾಗಲ್ಲ. ಆದ್ರೆ ಇಲ್ಲೀಗಲ್ ವೇ ಅಲ್ಲಿ ಹೋದ್ರೆ ಅಂದ್ರೆ ಸುಮಾರು 59 ಶಾಸಕರಿಂದ ರಾಜೀನಾಮೆ ಕೊಡಿಸಿದ್ರೆ ಆಗ ಕಾಂಗ್ರೆಸ್ ಸಂಖ್ಯಾಬಲ 80ಕ್ಕೆ ಬರುತ್ತೆ. ಆಗ ಮೈತ್ರಿ ಸಂಖ್ಯೆ ಇವರಿಗಿಂತಲೂ ಜಾಸ್ತಿ ಇದ್ದು ಸರ್ಕಾರ ರಚನೆಗೆ ಹಕ್ಕೊತ್ತಾಯ ಮಾಡಬಹುದು. ರಾಜ್ಯಪಾಲರು ಅದಕ್ಕೆ ಅವಕಾಶ ಕೊಡಬಹುದು. ಆಗ ಸರ್ಕಾರ ರಚನೆ ಮಾಡಿ ಉಪಚುನಾವಣೆ ನಡೆಸಿ ಮತ್ತೆ ಸರ್ಕಾರ ಸುಭದ್ರ ಮಾಡಿಕೊಳ್ಳಬಹುದು.
ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ಪೊಲಿಟಿಕಲ್ ಡ್ರಾಮಾ ಫಿಕ್ಸ್. ಸಿದ್ದರಾಮಯ್ಯ ಕೆಳಗಿಳಿದ್ರೆ ಆಪರೇಷನ್ ಹಸ್ತ ಜಾರಿ ಫಿಕ್ಸ್. ಶಿವನ ಕೃಪೆಯಿಂದ ಕಮಲ ಕಿಲಕಿಲ, ಕಾಂಗ್ರೆಸ್ಗೆ ಕಳವಳ. ಇನ್ನೆರಡು ತಿಂಗಳು ರಾಜ್ಯದ ಕಾಂಗ್ರೆಸ್ ರಾಜಕಾರಣವನ್ನ ಕಾದು ನೋಡಿ ಕೆಲ ರಾಜಕೀಯ ಬೆಳವಣಿಗೆಗಳನ್ನ ನೋಡಿಕೊಂಡು ನಾಯಕರ ಟೀಮ್ ಸಂಪರ್ಕ ಮಾಡುವುದು. ಒಂದು ವೇಳೆ ಸಿದ್ದರಾಮಯ್ಯ ಕೆಳಗಿಳಿದ್ರೆ ಅವರ ಬೆಂಬಲಿಗರನ್ನ ಸಂಪರ್ಕ ಮಾಡಿ ಅವರಿಗೆ ರಾಜಕೀಯ ಉನ್ನತ ಹುದ್ದೆಯ ಆಸೆಯನ್ನ ತೋರಿಸುವುದು. ಸಿದ್ದರಾಮಯ್ಯ ಮುಂದುವರೆದ್ರೆ ಅಸಮಾಧಾನಗೊಳ್ಳುವ ಡಿಕೆಶಿ ಬಣವನ್ನ ಸಂಪರ್ಕ ಮಾಡಿ ರಾಜ್ಯದಲ್ಲಿ ಸರ್ಕಾರ ರಚನೆ ಮಾಡುವಂತ ಪ್ಲಾನ್ ಅನ್ನ ಬಿಜೆಪಿ ಮತ್ತು ಜೆಡಿಎಸ್ನ ಕೆಲ ನಾಯಕರು ಮಾಡ್ತಿದ್ದಾರೆ. ಆದ್ರೆ ಇದು ಅಷ್ಟೊಂದು ಸುಲಭವ ಅನ್ನೋ ಪ್ರಶ್ನೆಗಳು ಹುಟ್ಟಿಕೊಂಡಿರುವುದು ಸತ್ಯ. ಒಟ್ಟಾರೆ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ಸಾಫ್ಟ್ ಆಗಿ ಅಧಿಕಾರ ಹಸ್ತಾಂತರ ಆಗದಿದ್ರೆ ಅದರ ಲಾಭ ಪಡೆಯುವ ಪ್ರಯತ್ನ ಅಂತೂ ಎನ್ಡಿಎ ಪಕ್ಷಗಳು ಮಾಡೋದಂತೂ ಪಕ್ಕ. Maruti Pavagada, political bureau, Guarantee News, Bengaluru.